ಮುಂಡಗೋಡ ಪೊಲೀಸರ ಡ್ಯಾಶಿಂಗ್ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿದ್ದ ಚರಸ್ ಆರೋಪಿ ಬಂಧಿತ ಆರೋಪಿ ಮುಂಡಗೋಡ ತಾಲೂಕಿನ ಸುಭಾಷ್ ನಗರದ ವೃತ್ತಿಯಲ್ಲಿ ಇಂಜಿನಿಯರ್ ಆಗಿರುವ ಇಪ್ಪತ್ತಾರು ವರ್ಷದ ಬಹದ್ದೂರ್ ಗೋರ್ಖಾ ಈತನಿಂದ ಸುಮಾರು ಎಂಟು ಲಕ್ಷ ರೂಪಾಯಿ ಬೆಲೆ ಬಾಳುವ ಏಳ್ನೂರ ಎಂಬತ್ನೂರು ಗ್ರಾಂ ಚರಸ್ ವರ್ಷಕ್ಕೆ ಪಡೆದುಕೊಂಡ ಪೊಲೀಸರು ಬೈಕ್ ಮೇಲೆ ಚರಸ್ ಮಾರಾಟ ಮಾಡಲು ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಡಿಪೋ ಹತ್ತಿರ ಸಾಗುವಂತಹ ಸಂದರ್ಭದಲ್ಲಿ ಪೊಲೀಸರ ಬಲೆಗೆ ಬಿದ್ದಿರುವ ಆರೋಪಿ ದಿವೈಎಸ್ವಿ ಶ್ರೀಮತಿ ಗೀತಾ ಪಾಟೀಲ್ ಮಾರ್ಗದರ್ಶನ ಸಿಪಿಐ ರಂಗನಾಥ ನಿಲಮನವರ್ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆಯಲ್ಲಿ ಸಿಪಿಐ ಯಲ್ಲಾಲಿಂಗ ಹುನ್ನೂರ್ ಸಿಬ್ಬಂದಿಗಳಾದ ಕೋಟೇಶ್ವರ ನಾಗರವಳ್ಳಿ ಮಹಾಂತೇಶ್ ಅಣ್ಣಪ್ಪ ಬುಡಗೇರ್ ಶಿವಾನಂದ ಅನ್ವರ್ ಮುಂಡುಗೋಡ ಪೊಲೀಸರ ಯಶಸ್ವಿ ಕಾರ್ಯಾಚರಣೆಯ ಬಗ್ಗೆ ಎಸ್ಪಿ ದೀಪನ್ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡುವುದು ಒಂದು ಅನ್ಮಿಸೇಬಲ್ ಅನುಭವವಾಗಿದೆ ಏಕೆಂದರೆ ಇದು ಶಾಂತವಾದ ಪರಿಸರ ಮತ್ತು ಅದ್ಭುತ ಪ್ರಾಕೃತಿಕ ದೃಶ್ಯಗಳನ್ನ ನಿಮ್ಮ ಕಣ್ಣಿಗೆ ಎಡ ಬಲಗಳಲ್ಲಿ ಒದಗಿಸುತ್ತೆ ಹಾಗೂ ಮನಸ್ಸಿಗೆ ಮುದ ನೀಡುತ್ತೆ ಹೊನ್ನಾವರು ಇತ್ತೀಚಿನ ದಿನಗಳಲ್ಲಿ ಬೋಟಿಂಗ್ ಮಾಡೋದಿಕ್ಕೆ ಜನಪ್ರಿಯ ತಾಣವಾಗಿ ಮಾಡುತ್ತಿದೆ ಇಲ್ಲಿ ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದಲೂ ಹಾಗೂ ವಿದೇಶಗಳಿಂದಲೂ ಕೂಡ ಶರಾವತಿ ಬೋಟ್ ವಿಹಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಅತ್ಯಮೂಲ್ಯ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ ಅಷ್ಟೇ ಅಲ್ಲ ಇಲ್ಲಿ ನಿಮ್ಮ ವೀಕೆಂಡ್ ಗಳನ್ನು ಅದ್ಭುತ ಕ್ಷಣಗಳೊಂದಿಗೆ ಖುಷಿಯಿಂದ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಆನಂದ ಪಡುವಂತೆ ಮಾಡಬಹುದು ಅದು ಹೇಗೆ ಗೊತ್ತಾ ಹೊನ್ನಾವರ ತಾಲೂಕಿನಲ್ಲಿ ಸತತ ನಾಲ್ಕು ವರ್ಷಗಳಿಂದ ಸೇವೆಯಲ್ಲಿ ಮುನ್ನಡೆಯುತ್ತಿರುವ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಮೂಲಕ ನಿಮಗಾಗಿ ಇವರು ತಂದಿದ್ದಾರೆ ಎಲ್ಲರಿಗೂ ರಿಯಾಯಿತಿ ದರ ಒಂದು ನಲ್ಲಿ ಒಂದು ಗಂಟೆಯ ವಿಹಾರಕ್ಕೆ ಕೇವಲ ಒಂದು ಸಾವಿರ ರೂಪಾಯಿ ಅದೇ ಒಂದೂವರೆ ಗಂಟೆಗಳ ಕಾಲ ವಿಹಾರ ಮಾಡಲು ಬಯಸಿದ್ರೆ ನೀವು ನಿಮಗೆ ಕೇವಲ ಸಾವಿರದ ರೂಪಾಯಿ ಪೇ ಮಾಡಬೇಕಾಗುತ್ತೆ ಇದು ನಿಮಗೆ ರಿಯಾಯಿತಿ ದರದಲ್ಲಿ ಕೊಡುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ ಹೊನ್ನಾವರದ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಒಂದು ಬೋಟ್ನಲ್ಲಿ ಒಂದೇ ಬಾರಿ ಹತ್ತು ಸದಸ್ಯರು ಪ್ರಯಾಣಿಸಬಹುದಾದ ಸಾಮರ್ಥ್ಯ ಹೊಂದಿದೆ ಈ ಬೋಟ್ ಬುಕಿಂಗ್ ಮಾಡಿಕೊಡೋದಕ್ಕೆ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಮಾಡಬೇಕಾಗಿರುವುದು ನೈನ್ ಡಬಲ್ ಸಿಕ್ಸ್ ಫೈವ್ ಸೆವೆನ್ ಫೈವ್ ಟೂ ನೈನ್ ಕಾಲ್ ಮಾಡಿ ಈ ಸುವರ್ಣಾವಕಾಶದ ಲಾಭವನ್ನ ಪಡೆದುಕೊಳ್ಳಿ ಈ ವಿಶೇಷ ಆಫರ್ ಅನ್ನ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಅವರು ಎಲ್ಲಾ ಗ್ರಾಹಕರಿಗಾಗಿ ನೀಡುತ್ತಿದ್ದಾರೆ ಜೊತೆಗೆ ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧ ಬರುತ್ತೆ ಭಯಪಡುವಂತಹ ಅಗತ್ಯವಿಲ್ಲ ಬೋಟ್ ಅನ್ನ ಅನುಭವಿ ನಾವಿಕರೇ ಚಾಲಿಸುತ್ತಾರೆ ಇನ್ನು ವಿಶೇಷವಾಗಿ ನಿಮಗೆ ಸಿಗುವಂತಹ ಸೇವೆಗಳಲ್ಲಿ ಬ್ಯಾಕ್ ವಾಟರ್ ಬೋಟಿಂಗ್ ವೆಡ್ಡಿಂಗ್ ಶೂಟಿಂಗ್ ಅಡ್ವೆಂಚರ್ ಬೋಟ್ ರೈಡ್ ಸೈಟ್ ಸೀಯಿಂಗ್ ಬರ್ತ್ಡೇ ಸೆಲೆಬ್ರೇಷನ್ ಹಾಗೂ ಫಿಲ್ಮ್ ಶೂಟಿಂಗ್ಗೆ ವಿಶೇಷ ಸೇವೆ ಲಭ್ಯಿದೆ ಸತತ ನಾಲ್ಕು ವರ್ಷಗಳಿಂದ ಈ ಸೇವೆಯಲ್ಲಿ ಮುಂದುವರಿಸಿದ್ದಾರೆ ನೀವು ನಮ್ಮೊಂದಿಗೆ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಚಲಿಸಿದರೆ ನಿಮಗಾಗಿ ಕೇರಳ ಪಾಯಿಂಟ್ ಶರಾವತಿ ನಿಧಿಯ ವಿಹಂಗಮ ಜಲಮಾರ್ಗಗಳು ಅಚ್ಚ ಹಸಿರಿನಿಂದ ಗಮನ ಸೆಳೆದ ದ್ವೀಪಗಳು ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು ಪ್ರಶಾಂತವಾದ ನೀರನ್ನು ಸೀಳಿ ಮುನ್ನಡೆಯುವ ಬೋಟ್ನಲ್ಲಿ ನೀವು ನಿಮ್ಮನ್ನೇ ನಿಮಗೆ ಗೊತ್ತಿಲ್ಲದಂತೆ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವನ್ನೂ ನೀವು ವೀಕ್ಷಣೆ ಮಾಡಬಹುದು ನಿಮ್ಮಲ್ಲಿಯೇ ನಿಮಗರಿವಾಗದಂತೆ ಸ್ವರ್ಗವನ್ನ ಸೃಷ್ಟಿಸುತ್ತೆ ಈ ಒಂದು ರೈಟ್ ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಅನುಭವಿಸಿ ನೆನಪಿರಳಿ ಈ ವಿಶೇಷ ಆಫರ್ ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಅವರು ನೀಡುತ್ತಿದ್ದಾರೆ ಪಾರ್ಕಿಂಗ್ ವ್ಯವಸ್ಥೆ ಡ್ರೆಸ್ಸಿಂಗ್ ರೂಮ್ ಹಾಗೂ ಅಪ್ ಫ್ರೀ ಇವರನ್ನ ನೀವು ಸಂಪರ್ಕ ಮಾಡಲು ನೈನ್ ಡಬಲ್ ಸಿಕ್ಸ್ ತ್ರೀ ಫೈವ್ ಸೆವೆನ್ ನೈನ್ ಕಾಲ್ ಮಾಡಿ ಒಂದು ತಾಸಿಗೆ ಒಂದು ಸಾವಿರ ರೂಪಾಯಿ ಒಂದೂವರೆ ತಾಸಿನ ರೈಡಿಗೆ ಕೇವಲ ಸಾವಿರದ ಎರಡು ನೂರು ರೂಪಾಯಿ ಇದು ನಿಮಗಾಗಿ ವಿಶೇಷ ದರದಲ್ಲಿ ಸಿಗುತ್ತೆ ನಾವು ಕೂಡ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀವಿ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗಿ ಎಂಜಾಯ್ ಮಾಡಿ ಶಿರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಹೊನ್ನಾವರ ನಾಗೇಶ್ ಎಂ ಗೌಡ ಕಾಂಟ್ಯಾಕ್ಟ್ ನಂಬರ್ ನೈನ್ ಡಬಲ್ ಸಿಕ್ಸ್ ತ್ರೀ ಫೈವ್ ಸೆವೆನ್ ಫೈವ್ ಟೂ ನೈನ್ ತ್ರೀಗೆ ಕಾಲ್ ಮಾಡಿ ಬುಕಿಂಗ್ ಮಾಡಿಕೊಳ್ಳಿ ಈ ಸೇವೆಯ ಸುವರ್ಣಾವಕಾಶವನ್ನ ತಮ್ಮದಾಗಿಸಿಕೊಳ್ಳಿ